ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ ಬೆಳ್ಳಿ ಮಹೋತ್ಸವ. ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳನ್ನ ಓದಿಸಿ. ಕ್ಷೇತ್ರ ಸಮನ್ವಯ ಅಧಿಕಾರಿ ಯು ಬಿ ಧರಿಕಾರ್. ಪ್ರತಿಯೊಂದು ಗ್ರಾಮದಲ್ಲಿಯ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳನ್ನ ಓದಿಸಿ. ನಿಮ್ಮ ಊರು, ನಿಮ್ಮ ಶಾಲೆಗಳಲ್ಲಿ ಮಕ್ಕಳು ಕಲಿಯಬೇಕು. ಖಾಸಗಿ ಶಾಲೆಯ ವ್ಯಾಮೋಹವನ್ನು ಕೈಬಿಡಬೇಕು ಎಂದು ಕ್ಷೇತ್ರ ಸಮನ್ವಯ ಅಧಿಕಾರಿ ಯು ಬಿ ದರ್ಕಾರ್ ಹೇಳಿದರು. ಅವರು ಬುಧವಾರ ಮುದ್ದೇಬಿಹಾಳ ತಾಲೂಕಿನ ಕಂದಗನೂರು ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಬೆಳ್ಳಿ ಮಹೋತ್ಸವ, ನಲಿ ಕಲಿ ಕೋಣೆ ಉದ್ಘಾಟನೆ, ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಏನಿಲ್ಲ. ಯಾರೆಲ್ಲ ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸುತ್ತಿದ್ದಾರ, ಅದನ್ನ ಈ ವರ್ಷಕ್ಕೆ ಮೊಟಕುಗೊಳಿಸಿ ನಿಮ್ಮ ಊರಿನ ಸರ್ಕಾರಿ ಶಾಲೆಗಳಲ್ಲಿ ಓದಿಸಿ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಸಂಖ್ಯೆ ಹೆಚ್ಚಾಗಬೇಕು. ಸರ್ಕಾರ ಮಕ್ಕಳಿಗೆ ಎಲ್ಲ ಸೌಲಭ್ಯ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡಲು ನುರಿತ ಶಿಕ್ಷಕರನ್ನ ನೇಮಕ ಮಾಡಿದೆ ಎಂದರು.
ಇರ್ತೀವಿ. ಯಾಕಂದ್ರೆ ನಮ್ಗೆ ಅಕ್ಷರ ಜ್ಞಾನ ಬಂತಂದ್ರೆ ಈ ಪ್ರಪಂಚವನ್ನ ನಾವು ಯಾವ ದೃಷ್ಟಿಕೋನದಿಂದನೂ ಕೂಡ ಬದಲಾಯಿಸಲಿಕ್ಕೆ ಸಾಧ್ಯ ಇದೆ. ಅಂತ ದೃಷ್ಟಿಕೋನವನ್ನು ಬದಲಾಯಿಸಲಿಕ್ಕೆ ಆ ಬದಲಾವಣೆ ಹರಿಕಾರ ಯಾರಂದ್ರೆ ಒಬ್ಬ ಶಿಕ್ಷಕ. ಶಿಕ್ಷಕ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ನಾವು ಆ ನಲಿಕಲಿ ಕೋಣೆಯನ್ನ ಉದ್ಘಾಟನೆ ಮಾಡಿ ಒಳ ಹೋಗ್ತಾಗ ಆ ಕೋಣೆಯಲ್ಲಿರ್ತಕ್ಕಂಥ ಅಂದ ಚಂದ ಚಿತ್ರ ಚಿತ್ರಗಳನ್ನ ನೋಡಿದಾಗ ಬಹುಶಃ ನಾವು ಆ ಶಿಕ್ಷಕರಿಗೆ ಒಂದು ಮೆಚ್ಚುಗೆ ಚಪ್ಪಾಳೆ ಬರ್ಲೇಬೇಕು ಎಲ್ಲರಿಂದ. ಇನ್ನು ಜೀವಂತ ಇರ್ತಕ್ಕಂತ ಜೀವ ಇಲ್ಲಾರ್ದಂತ ಗೋಡೆಗೆ ಅಷ್ಟೊಂದು ಏನಪ್ಪಾ ಅಂತಂದ್ರ ಜೀವ ತುಂಬಿದ್ದಾರೆ ಅಂದ್ರೆ ಜೀವಂತ ಇರ್ತಕ್ಕಂತ ಮಕ್ಕಳ ಬದುಕಿನಲ್ಲಿ ಎಂತ ಒಂದು ಜೀವ ತುಂಬಲಿಕ್ಕೆ ಸಾಧ್ಯ ಇದೆ, ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ವ್ಯಾಪಾರೀಕರಣ ದೃಷ್ಟಿಯಲ್ಲಿ ನಾವೆಲ್ಲ ಏನಪ್ಪಾ ಅಂತಂದ್ರೆ ಯಾಂತ್ರಿಕ ಬದುಕಿನಲ್ಲಿ ಆ ಸಂಬಂಧಕ್ಕೆ ಒಂದ್ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಸೊ ಮತ್ತೆ ಈ ಒಂದು ಪರಂಪರೆ ತಮ್ಮ ಮುಖಾಂತರ ಈ ಕಂದಗನೂರು ಶಾಲೆಯಲ್ಲಿ ಮುಂದುವರಿತಾ ಇದೆ. ಇದೊಂದು ಒಳ್ಳೆ ಬೆಳವಣಿಗೆ. ಗುರು ಶಿಷ್ಯ ಪರಂಪರೆ ಹೀಗೆ ಮುಂದುವರೆದು ಇಪ್ಪತ್ತೈದು ವರ್ಷ ಈ ಶಾಲೆ ಪ್ರಾರಂಭ ಆಗಿದೆ ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಜಾತಿ ಭೇದ ಧರ್ಮ ಯಾವುದನ್ನು ಇಲ್ಲಾರ್ದೆ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ, ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ. ನೀವು ಬೇರೆ ಶಾಲೆಗಳಿಗೆ ಹಣವನ್ನು ಕೊಟ್ಟು ಖಾಸಗಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸ್ತಿದ್ರೆ ಅಂದ್ರೆ ದಯವಿಟ್ಟು ಈ- ಈ ವರ್ಷಕ್ಕೆ ನಿಮ್ಮದು ಮೊಟಕುಗೊಳಿಸ್ಬೇಕು.
ಯಾವುದೇ ಇಲ್ಲ, ಉರ್ದು ಮಾಧ್ಯಮ ಇರ್ಲಿ, ಕನ್ನಡ ಮಾಧ್ಯಮ ಇರ್ಲಿ, ಆಂಗ್ಲ ಮಾಧ್ಯಮ ಇರ್ಲಿ, ಬೇರೆ ಯಾವುದೇ ಮಾಧ್ಯಮ ಇರ್ಲಿ, ನಿಮ್ಮೂರಿನಲ್ಲೇ ಅಂತ ಎಲ್ಲ ಶಿಕ್ಷಣ ಕೊಡ್ತಕ್ಕಂತ ಸಾಮರ್ಥ್ಯ ಇರ್ತಕ್ಕಂತ ಶಿಕ್ಷಕರು ಶಾಲೆ ಇರುವಾಗ ತಾವು ಯಾಕೆ ಬೇರೆ ಊರಿಗೆ ತಮ್ಮ ಮಕ್ಕಳನ್ನು ಕಳಿಸ್ತಾ ಇದ್ರಿ? ದಯವಿಟ್ಟು ಅದಕ್ಕೆ ಈ ವರ್ಷಕ್ಕೆ ತಾವು ಕೊನೆಗಾಣಿಸಿ ಮುಂದಿನ ವರ್ಷದಲ್ಲಿ ನಮ್ಮ ಕಂದಗನೂರು ಶಾಲೆಯಲ್ಲಿ ನಾನು ಬಹಳ ಸಲ ನೋಡ್ತಾ ಇದ್ದೀನಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೂ ಭೇಟಿ ಕೊಟ್ಟಿದ್ದೀನಿ ಮತ್ತು ಈ ಉರ್ದು ಶಾಲೆಗಳನ್ನು ಸುಮಾರು ಬಾರಿ ಈಗಾಗಲೇ ನಾನು ಭೇಟಿ ಕೊಟ್ಟಿದ್ದೀನಿ. ಆದ್ರೆ ಅಲ್ಲಿ ಕಾಣ್ತಾ ಇರೋದು ಕೊರತೆ ಏನಪ್ಪಾ ಅಂತಂದ್ರೆ ಮಕ್ಕಳ ಸಂಖ್ಯೆ. ಪ್ರಾಥಮಿಕ ಶಾಲೆಯಲ್ಲಿನೂ ಕೂಡ ಒಂದು ಎಪ್ಪತ್ತು ಮಕ್ಕಳು ಅಷ್ಟೇ ಕಾಣ್ತಾ ಇದೆ. ಆದ್ರೆ ಈ ಊರಿನ ಮಕ್ಕಳೆಲ್ಲ ಸುಮಾರಾಗಿ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಸೊ ಯಾಕೆ ನೀವು ಮಕ್ಕಳನ್ನ ಬೇರೆ ಊರಿಗೆ ಕಳಿಸಿ ನಿಮ್ಮ ಒಂದು ಮಕ್ಕಳ ಒಂದು ರಕ್ಷಣೆ ಬಗ್ಗೆನೂ ತಾವು ಯೋಚನೆ ಮಾಡ್ಬೇಕು. ಏನಂದ್ರೆ ನಿಮ್ಮ ನಿಮ್ಮ ಊರಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ನಿಮ್ಮ ಊರಲ್ಲೇ ಇರ್ಬೇಕು, ಬೇರೆ ಊರಿಗೆ ಹೋಗ್ಬಾರ್ದು.
ಈ ವೇಳೆ ಮಾತನಾಡಿದ ಶಿಕ್ಷಕ ನಾಗಣ್ಣ ತುರುಡಗಿ, ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಬಿಎಚ್ ಮುದ್ನೂರ್, ಕಂದಗನೂರು ಗ್ರಾಮದಲ್ಲಿ ಯಾವ ಜಾತಿ ಮತ ಧರ್ಮದ ಭೇದವಿಲ್ಲದೆ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಬೆಳ್ಳಿ ಮಹೋತ್ಸವವನ್ನ ಆಚರಿಸುತ್ತಿದ್ದಾರೆ. ಇದು ಎಲ್ಲರಿಗೂ ಮಾದರಿಯಾಗಬೇಕು. ಗ್ರಾಮಗಳಲ್ಲಿ ಪ್ರತಿ ಮನೆ ಮನೆಗೆ ದೇಣಿಗೆಯನ್ನು ಸಂಗ್ರಹಿಸಿ ಊರಲ್ಲಿ ಅದ್ದೂರಿಯಾಗಿ ಜಾತ್ರೆಯನ್ನ ಮಾಡುತ್ತೇವೆ. ಅಂತೆಯೇ ನಮ್ಮ ಊರಿನಲ್ಲಿಯ ಜೀವಂತ ದೇವಾಲಯಗಳಾದ ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ, ಶಾಲೆಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯ ಸಾಮಗ್ರಿಗಳನ್ನು ಒದಗಿಸುವ ಕೆಲಸವನ್ನ ಅದೇ ರೀತಿಯಲ್ಲಿ ಮಾಡಬೇಕು. ಶಾಲೆಯ ಬೌದ್ಧಿಕ ಅಭಿವೃದ್ಧಿಗೆ ಪಾಲಕರು ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳನ್ನ ಓದಿಸಬೇಕು ಎಂದರು.
ಈ ಗ್ರಾಮದ ಯಾವುದೇ ಧರ್ಮ ಜಾತಿ ಯಾವುದನ್ನು ನೋಡದೆ ಈ ಗ್ರಾಮದ ಎಲ್ಲ ಜನತೆ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗುವಂತ ರೀತಿಯಲ್ಲಿ ತಾವೆಲ್ಲರೂ ಕೂಡ ಶ್ರಮಿಸಿದ್ದೀರಲ್ಲ, ಬಹಳ ಅದ್ಭುತವಾಗಿ ಒಂದು ಕಲೆ ಮೂಡಿ ಬಂದಿರತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕೂಡ ನೋಡಿ ಕಲಿತಕ್ಕಂಥ ಮಕ್ಕಳ ಭೌತಿಕ ಅಭಿವೃದ್ಧಿಗೂ ಕೂಡ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನ ನೀಡಬೇಕಾಗತ್ತ. ಯಾಕಂದ್ರೆ ಇಷ್ಟೆಲ್ಲ ಮಾಡಿ ಸುಮಾರು ಐದು ಕೋಣೆ ಅದಾವ. ಆಮೇಲೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈ ಶಾಲೆ ನಲಿಕಲಿ ಕೊಠಡಿ ಇರ್ಬೋದು ಅಥವಾ ಒಂದು ಇಲ್ಲಿರತಕ್ಕಂತ ಒಂದು ಕೊಠಡಿ ಇರ್ಬೋದು. ಡ್ಯಾನ್ಸ್ ತರ್ತೀರಿ, ಡ್ಯಾನ್ಸ್ ಮಾಡ್ತೀರಿ, ಜಾತ್ರೆ ಮಾಡಿ ನಿಮ್ ಮನ್ಯಾಗ ಹೋಗಿ ಕೂಡ್ತೀರಿ. ಅದರಿಂದ ಸಿಗ್ತಕ್ಕಂಥ ಸಾಧನೆ ಏನದು ಹೇಳ್ರಿ? ಏನ್ ಒಂದು ನೆಮ್ಮದಿ ಇರ್ತದೆ ಅಷ್ಟೇ ನಮಗೆ. ಏನಂತ ನೀವು ಜಾತ್ರೆ ಬಹಳ ವಿಜೃಂಭಣೆಯಿಂದ ಮಾಡಿದ್ವಿ, ನಾವು ಬಹಳ ಡ್ಯಾನ್ಸ್ ಮಾಡಿದೀವಿ, ಬಹಳ ಸಂತೋಷ ಸಿಕ್ತು ಅನ್ನುವಂಥದ್ದು ಅಷ್ಟನ್ನು ಬಿಟ್ರೆ ಅದರಿಂದ ಸಿಗ್ತಕ್ಕಂಥ ಸಾಧನೆ ಏನು ಹೇಳ್ರಿ ನೋಡೋಣ. ಆದ್ರೆ ಇಂಥ ಒಂದು ಜೀವಂತ ದೇವಾಲಯ ಅಂತ ನಾವು ಯಾವ್ದು ಕರಿತೀವಿ, ಶಾಲೆ ಅಂತ ಏನ್ ಕರಿತೀವಿ, ಈ ಶಾಲೆಯನ್ನ ನಾವು ಜೀವಂತ ದೇವಾಲಯ ಅಂತ ಕರಿತೀವಿ. ಈ ದೇವಾಲಯಕ್ಕೆ ನೀವು ಸಹಾಯ ಸಹಕಾರವನ್ನ ನೀಡಿದ್ದೆ ಆದ್ರೆ ಆ ಮಕ್ಕಳ ಜೀವನ ಬದುಕು ಪಾವನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಇಂತಹ ಶಾಲೆಗಳಾಗಲಿಕ್ಕೆ, ಶಾಲೆ ಅಭಿವೃದ್ಧಿ ಆಗಲಿಕ್ಕೆ
ಯಾಕಂದ್ರೆ ರಾಜ್ಯದಾಗ ಒಂದು ಮಾದರಿ ಶಾಲೆ.
ಆಗಿದೆ.
ಊರಿನ ಹಿರಿಯರು ಮನಸ್ಸು ಮಾಡಿದ್ರೆ ಮತ್ತು ಸಿಗ ಕಲ್ತು ಅಂತ ಆ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ರೆ ಎಲ್ಲ ಊರ್ನು ಉದ್ಧಾರ ಆಗ್ತಾವ, ಶಾಲೆಗಳು ಉದ್ಧಾರ ಆಗ್ತಾವು. ನಿಮ್ಮ ಮಕ್ಕಳನ್ನು ಶಾಲೆಗೆ ಸರಿಯಾಗಿ ಕಳಿಸಿ. ಶಿಕ್ಷಕರು ನಮ್ಮ ಗುರುಗಳು ಹೇಳಿದ್ರಿ ಮ್ಯಾಗ ನಮ್ಮನ್ನ ಕೇಳ್ರಿ, ನಾವು ಕಲಿಸ್ತೇವೆ ಇಲ್ಲ ಅಂತ ಹೇಳಿ. ನೀವು ಕೇಳ್ರಿ ಅದನ್ನ, ಯಾಕೆ ರೊಕ್ಕ ಕೊಟ್ಟು ಇನ್ನೊಂದು ಊರಿಗೆ ಹಚ್ಚಿ ರೊಕ್ಕ ಹಾಳು ಮಾಡ್ಕೊತ್ರಿ ಯಾಕೆ? ಇಲ್ಲಿ ಎಲ್ಲ ಸವಲತ್ತಿದೆ ನಮ್ಗ. ನಿಮ್ಗೆ ಏನ್ ಕೊಡ್ತಾರ? ಬಟ್ಟಿ ಕೊಡ್ತ, ಬಟ್ಟಿ ಹಿಡಿದು ಊಟ ಎಲ್ಲ ವಸತಿ ಎಲ್ಲ ಇದೆ ನಮ್ಮ ಶಾಲೆಗ. ಆದ ಕಾರಣ ನಮ್ಮ ಮಕ್ಕಳನ್ನು ಎಲ್ಲರೂ ಶಾಲೆಗೆ ಕಳಿಸಿ. ಶಿಕ್ಷಕರನ್ನ ನೀವು ಯಾವಾಗ ಯಾವಾಗ ಮಾತಾಡ್ಸೊಂತೀರ್ರಿ.
ಎಎಚ್ ಕಾಜಿ, ಎಐ ಮುದ್ದೇಬಿಹಾಳ್ ಈ ವೇಳೆ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಖ್ಯ ಶಿಕ್ಷಕ ಎಸ್ ಎಂ ಹಿರೇಮಠ ಬಾಬು, ಇಪ್ಪತ್ತೈದು ವರ್ಷಗಳನ್ನು ತುಂಬಿ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಹಿನ್ನೆಲೆ ಮತ್ತು ಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆ ಮತ್ತು ಕಂದಗನೂರು ಗ್ರಾಮ ಗ್ರಾಮಸ್ಥರ ಭಾವೈಕ್ಯತೆ, ಶಾಲೆಯ ಕುರಿತು ಇರುವ ಚಿಂತನೆ ವಿವರಿಸಿದರು. ಶಾಲೆಗೆ ಭೂದಾನ ಮಾಡಿದವರಿಗೆ, ಶಾಲೆಗೆ ತಮ್ಮದೇ ಆದ ಕೊಡುಗೆ ನೀಡಿದ ಹಳೆಯ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ಕೃತಜ್ಞತೆಯನ್ನ ಈ ವೇಳೆ ಅವರು ಸಲ್ಲಿಸಿದರು.
टीचर होने के बावजूद भी इन्होंने हमारे दो असातिज़ा कराम को लेकर, पूरे गांव के समाज को लेकर इन्होंने हमारी उर्दू स्कूल की नाम को, हमारे स्कूल की पहचान को क्या है यहाँ पर रखने की कोशिश की है। ये जो मदरसा जो इफ्तिताह हुई पच्चीस साल पहले, ये जो इफ्तिताह करने वाले हैं अपने वालिद साहबान, अब जितने भी बच्चे यहाँ पर एक सौ पचास से ज्यादा बच्चे यहाँ पर पढ़ चुके हैं, इनके अब्बा ने मदरसा बनाई है, सब तुम्हारी मेहनत से।
ವಿದ್ಯಾರ್ಥಿಗಳು ನಮ್ಮ ಮುಂದೆ ಇದ್ದಾರೆ. ಬಹುಶಃ ನನಗೆ ನನ್ನ ನನ್ನ ಒಂದು ವಿಚಾರ, ಈ ವೇದಿಕೆ ಮೇಲೆ ನಾವೆಲ್ಲ ನಾವು ಕುಂತಿದ್ದೀವಿ, ನಾವೆಲ್ಲ ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತವ. ಸರ್ಕಾರಿ ಶಾಲೆಯಲ್ಲಿ ಯಾವುದು ಕಡಿಮೆ ಇಲ್ಲ, ಮಕ್ಕಳಿಗೆ ಯಾವುದು ಭಾರವೂ ಕೂಡ ಇಲ್ಲ. ಹಲವಾರು ವಿಶಿಷ್ಟ ವೇದ ವಿಶಿಷ್ಟ ಯೋಜನೆಗಳ ಮುಖಾಂತರ.
ಪಾಲಕರಲ್ಲಿ ಒಂದು ಸವಿನಯ ಪ್ರಾರ್ಥನೆ, ನಾವು ವೇದಿಕೆ ಮುಖಾಂತರ ಎಲ್ಲರ ಮುಖಾಂತರ ಹೇಳ್ತಾ ಇದ್ದೇನೆ. ಇಷ್ಟೆಲ್ಲ ಮಾಡಿದ್ದು ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಒಂದು ಪ್ರೈವೇಟ್ ಸ್ಕೂಲಿಗೆ ಚಾಲೆಂಜ್ ಆಗಿ ಕೊಡುವ ಸಂಬಂಧ ನಾವೆಲ್ಲ ಇಷ್ಟು ಮಾಡೀವಿ. ನಮ್ಮಲ್ಲಿ NEET, C E T, I I T ಎಲ್ಲ ಮಾಡಿದಂತ ವಿದ್ಯೆ ಶಿಕ್ಷಕರು ಬಂದಾರ. ಪ್ರೈವೇಟ್ ಸ್ಕೂಲ್ಕಿಂತ ನಮ್ಮ ಶಾಲೆ ಕಡಿಮೆ ಏನಿಲ್ಲ. ನಾವೆಲ್ಲ ಶಿಕ್ಷಕರು ಬರ್ಬೇಕಾದ್ರ ಹಗಲು ರಾತ್ರಿ ಅನ್ನೋದೇ ಬೆಳತನ ಕಣ್ಣ ಕಣ್ಣಿಟ್ಟು ಓದಿ ಆ ಸಿ ಇ ಟಿ ಬರೆದು ಪಾಸ್ ಆಗ್ಯಾರ. ಯಾವ ಶಿಕ್ಷಕರು ಡಲ್ಲಿಲ್ಲ. ನೀವು ನಮ್ಮನ್ನ ಯೂಸ್ ತಗೋರಿ, ನೀವು ನಮ್ಮನ್ನ ಬಳಸ್ಕೋರಿ, ನಾವು ನಿಮ್ಮನ್ನ ಪಾಲಕರನ್ನ ಎಲ್ಲರೂ ನಾವು ಬಳಸ್ಕೊಂತೀವಿ. ನೀವು ಎಷ್ಟು ಸರಿಯಾಗಿ ಬಂದು ನಮ್ಮ ಮಕ್ಳಿಗೆ ಹೆಂಗ ನೀವು ಬೇರೆ ಶಾಲೆಗಳಿಗೆ ನೀವು ಮಕ್ಕಳು ಹತ್ತಿಸಿ ಗಿತ್ತಿಸಿ ಕೊ- ಎಲ್ಲ ಮಾಡ್ತಿರಲ್ಲ ಬುತ್ತಿ ಡಬ್ಬಿ ಹಿಡ್ಕೊಂಡು, ನಮ್ಮ ಶಾಲೆ ಬರ್ರಿ, ಗೇಟಿನವ್ರಿಗೆ ಬರ್ರಿ, ಯಾಕೆ ಸರ್ ನಮ್ಮ ಮಗು ಕಲ್ತತಿಲ್ಲ ಅಂತ ಕೇಳ್ರಿ, ಬರ್ತದ್ರಿ. ನಮಗೊಂದು ಭಯ ಭಕ್ತಿ ಇರ್ತದ ನೀವು ಬರೋದ್ರಿಂದ.
ಅದಕ್ಕೆ ಹೇಳ್ತಾ ಇದ್ದೇನೆ, ಇದು ಎಲ್ಲ ಮಾಡಿದ್ದು ನನ್ನ ಸಂಬಂಧ ಅಲ್ಲ, ನನ್ನ ಹಳೆ ವಿದ್ಯಾರ್ಥಿಗಳ ಸಂಬಂಧ ಅಲ್ಲ, ನಿಮ್ಮ ಪಾಲಕರ ಸಂಬಂಧ ಅಲ್ಲ, ಯಾರಿಗಲ್ಲ. ಈ ಊರಿಗೆ ನನ್ನ ಮಕ್ಕಳು ಎಲ್ಲ ಇರಲ್ಲ ಕೊಟ್ಟಂತ ದೊಡ್ಡ ಕೊಡುಗೆ ಇದು. ನೀವೆಲ್ಲರೂ ಅದನ್ನ ಸರಿಯಾಗಿ ಬಳಸ್ಕೋಬೇಕಂತೇಳಿ ನಿಮ್ಮ ವಿದ್ಯಾರ್ಥಿಗಳಲ್ಲಿ ಕೆಲವು ಮಂದಿ ಇಂಜಿನಿಯರ್ ಆಗಿದ್ದಾರ, ಕೆಲವು ಮಂದಿ ಡಿಪ್ಲೊಮಾ ಓದಿದ್ದಾರ, ಪ್ಯಾರಾಮೆಡಿಕಲ್ ಓದಿದ್ದಾರೆ, ಡಿಗ್ರಿ ಹೋಗಿದ್ದಾರೆ, I T I ಹೋಗಿದ್ದಾರೆ. ಆಮೇಲೆ ಕೆಲವು ಮಂದಿ ಬೇರೆ ಬೇರೆ ಇಲಾಖೆಗಳಲ್ಲಿ ಇಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದಾರೆ, ಪಂಚಾಯತ್ ರಾಜ್ಯ ಸರ್ಕಾರಿ ಇಲಾಖೆಯಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಈ ಶಾಲೆಯಲ್ಲಿ ಕಲ್ತೋದಂತ ಹಳೆಯ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗ್ಯಾರ. ಎಷ್ಟೋ ಮಂದಿ ಹೇಳ್ತಿದ್ರು ಉರ್ದು ಶಾಲೆಯಲ್ಲಿ ಕಲ್ತ್ರೆ ನೌಕರಿ ಬರಲ್ಲ, ಅದು ಬರಲ್ಲ ಅಂತ ಹೇಳಿದ್ರು. ಯಾಕೆ ಬರಲ್ಲ? ಈ ಮಕ್ಕಳೇ ನನಗೆ ಕಾರಣ, ಈ ಮಕ್ಕಳೇ ನನಗೆ ಸಾಕ್ಷಿ. ಇಲ್ಲೇನು ಕಲ್ತು ಬಂದು ದೊಡ್ಡವರಾಗಿ ಎಲ್ಲ ಕುಂತಾರಲ್ಲ, ಎಲ್ಲ ನೌಕರಿ ಮಾಡ್ತಾ ಇದ್ದಾರಲ್ಲ, ಈ ಮಕ್ಕಳೇ ನಿಮ್ಗೆ ಎಲ್ಲರಿಗೆ ಸಾಕ್ಷಿ. ಅದಕ್ಕ ಇಲ್ಲಿ ಕಲಿತ್ರ ನೌಕರಿ ಬರಲ್ಲ ಅದು ಅಂತ ಹೇಳ್ಬೇಡ್ರಿ. ಮಗು ಶಾಣೆ ಇದ್ದ, ಶಿಕ್ಷಕರು ಒಳ್ಳೆ ಸರಿಯಾಗಿ ಕಲಿಸಿದ್ರು ಅಂದ್ರೆ ಯಾವ ಮಗುಗಿನೂ ಗ್ರಾಮೀಣ ಬೇಕಾಗಿಲ್ಲ, ಕನ್ನಡ ಮಾಧ್ಯಮ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಆ ಮಗು ನೇರವಾಗಿ ಸೆಲೆಕ್ಷನ್ ಆಗ್ತದ. ಆದ ಕಾರಣದಿಂದ ಇಲ್ಲಿ ಕಲಿತಂತ ವಿದ್ಯೆ ವಿದ್ಯಾರ್ಥಿಗಳು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಿದ್ದಾರ ಅವರು.
ನಲಿಕಲಿ ಶಾಲಾ ಕೊನೆಯಲ್ಲಿ ಶಾಲೆಯ ಶಿಕ್ಷಕ ಎನ್ಎಸ್ ಬುರ್ಕಾಪೋಶ್ ಅವರು ಕಲಾ ಶಿಕ್ಷಕರಲ್ಲದಿದ್ದರೂ ಬಿಡಿಸಿರುವ ಕಲಾ ಚಿತ್ರಗಳ ಬಗ್ಗೆ ವ್ಯಾಪಕ ಮೆಚ್ಚುಗೆ ಪಡೆಯಿತು.
ತುಂಬಾ ಚೆನ್ನಾಗಿ
ಕಾರ್ಯಕ್ರಮದಲ್ಲಿ ಹಳೆಯ ಶಾಲಾ ವಿದ್ಯಾರ್ಥಿಗಳಿಗೆ ಶಾಲೆಯ ಶೈಕ್ಷಣಿಕ ಪ್ರಗತಿಗೆ ಸಹಕರಿಸಿದ ಗ್ರಾಮದ ಹಿರಿಯರಿಗೆ, ಗಣ್ಯರಿಗೆ, ಶಿಕ್ಷಕರಿಗೆ ಸನ್ಮಾನಿಸಲಾಯಿತು ಮತ್ತು ಈ ವೇಳೆ ಹಳೆಯ ವಿದ್ಯಾರ್ಥಿಗಳು ಸಹ ತಮಗೆ ಅಕ್ಷರವನ್ನು ಕಲಿಸಿದ ಗುರುಗಳಿಗೆ ಗೌರವಿಸಿದರು. ಶಾಲಾ ಸಮಾರಂಭದಲ್ಲಿ B S Holi, Rafiq Kembavi, H B Lahori, Ramzan B Naikodi, Dastagir Sab Naikodi, Hussain Sab Naikodi, Abdul Sab Naikodi, Siddaramappa Shivanagi, Shankaragouda Shivanagi, S S Hogar, Sahebgouda Patil, Mehboob Naikodi, Chanda Sab Walekar, Prabhugouda Bidarkundi, M R Jumnal ಸೇರಿದಂತೆ ಕಂದಗನೂರು ಗ್ರಾಮದ ಗ್ರಾಮಸ್ಥರು, ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳಾದ ಗಂಗಾಶ್ರೀ ಹಿರೇಮಠ್ ಸಂಗಡಿಗರು ಪ್ರಾರ್ಥಿಸಿದರು. ವಿದ್ಯಾಭಾರತಿಯ ಮುಖ್ಯ ಶಿಕ್ಷಕ ಎನ್ಎಸ್ ಹಿರೇಮಠ ಸ್ವಾಗತಿಸಿದರೆ, ಶಿಕ್ಷಕಿಯರಾದ ಅಜಯ್ ಶ್ರೀ ಹಿರೇಮಠ, ಹೇಮಾ ಬಿರಾದರ್ ನಿರೂಪಿಸಿ ವಂದಿಸಿದರು.